ಹೇಳಿ ಮೇಡಮ್, ಇವತ್ತು ಪ್ರೆಸ್ ಮೀಟ್ ಮಾಡಿದ್ರಿ, ಏನು ಬೇಡಿಕೆ?
ಇವತ್ತಿನ ಪ್ರೆಸ್ ಮೀಟ್ ಉದ್ದೇಶ ಏನು ಅಂತಂದ್ರೆ, ನಾವು ಪಂಚಸೇನಾ ವತಿಯಿಂದ ಎಲ್ಲರೂ ಸೇರಿ ರಾಜ್ಯ ಪದಾಧಿಕಾರಿಗಳು ಇವತ್ತು ನಾವು ಪ್ರೆಸ್ ಮೀಟ್ಗೆ ಇದು ಮಾಡಿದ್ವಿ. ಯಾಕಂತಂದ್ರೆ ಎಲ್ಲ ಶಾಸಕರು ಸರಿಸುಮಾರು ಇಪ್ಪತ್ತು ಜನ ಇದ್ದಿ ಇದ್ದೀವಿ ಇದ್ದಾರೆ. ಬಿಜೆಪಿ ಸರ್ಕಾರದಿಂದ ಇರಲಿ, ಕಾಂಗ್ರೆಸ್ ಸರ್ಕಾರದಿಂದ ಇರಲಿ, ಎಲ್ಲರೂ ಲಿಂಗಾಯತ್ ಪಂಚಮಸಾಲಿ ಸಮುದಾಯದಿಂದ ಆರಿಸಿ ಹೋದಂಥ ಶಾಸಕರು. ಈ ಅಧಿವೇಶನ ಏನಿತ್ತು, ಮಳೆಗಾಲದ ಅಧಿವೇಶನ, ಇದು ಸ್ಟಾರ್ಟ್ ಆಗಿ ಒಂಬತ್ತು ದಿನ ಕಳೆದ್ರು ಇವರಿಗೆ ಈ ಲಿಂಗಾಯತ್ ಪಂಚಮಸಾಲಿ ಹೋರಾಟದ ಬಗ್ಗೆ ಗೊತ್ತಿದ್ರು ಟೂ ಎ ಮೀಸಲಾತಿ ಬಗ್ಗೆ ಇವರು ಧ್ವನಿ ಎತ್ತಾ ಇಲ್ಲ. ಸ್ಪೀಕರ್ ಅವ್ರಿಗೆ ಇವರು ಪ್ರಶ್ನೆ ಮಾಡಬೇಕಾಗಿತ್ತು, ಇದ್ರ ಬಗ್ಗೆ ಡಿಸ್ಕಷನ್ಸ್ಗೆ ಕೋರ್ಬೇಕಾಗಿತ್ತು, ಪರ್ಮಿಷನ್ ಕೋರ್ಲಿಲ್ಲ. ಸರಿಸುಮಾರು ನಾವು ನೋಡ್ತಾನೆ ಇದ್ದೀವಿ, ಮೂರು ವರ್ಷದಿಂದ ನಾವು ಈ ಪಂಚಮಸಾಲಿ ಸಲುವಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಗೊತ್ತಿರೋ ವಿಷಯ. ಈ ಹೋರಾಟದಿಂದ ನಮ್ಮ ಪ್ರಥಮ ಜಗದ್ಗುರುಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಪ್ರತಿಯೊಬ್ಬರು ಶಾಸಕರ ಮನೆಗೆ ಮನೆಗೆ ಹೋಗಿ ಪತ್ರದ ಆಗ್ರಹ ಚಳವಳಿಯನ್ನ ಮಾಡಿದ್ರು. ನಾವೆಲ್ಲರೂ ಸೇರಿದ್ವಿ, ವಕೀಲರ ಸಭೆಯನ್ನ ಮಾಡಿದ್ರು, ವಕೀಲರ ಜೊತೆ ಹೋರಾಟವನ್ನ ಮಾಡಿದ್ರು. ಮೊನ್ನೆ ಒಂದು ಎರಡು ಮೂರು ದಿವಸದಿಂದ ನಾವು ಗವರ್ನರ್ ಅವರಿಗೆ ಪತ್ರವನ್ನ ಕೊಟ್ಟು ಬಂದ್ವಿ, ಮನವಿಯನ್ನ ಮಾಡಿ ಬಂದ್ವಿ, ಯಾಕೆ ನೀವು ಇದ್ರ ಬಗ್ಗೆ ಡಿಸ್ಕಷನ್ಸ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ ನೀವು ಅಂತ. ಇದರಿಂದ ಏನಾಗ್ತಾ ಇದೆ ಅಂತಂದ್ರೆ, ಜನರಿಗೆ ಒಂದು ಸಂದೇಶನ ಕೊಡ್ತಾ ಇದ್ದಾರೆ ಇವರು.
ಅಲ್ಲ, ಎಮ್ ಎಲ್ ಎಗಳು ಸರಿಯಾಗಿ ಮಾತಾಡ್ಬೋದಿತ್ತಲ್ಲ ಮೇಡಮ್ ಅಧಿವೇಶನದಲ್ಲಿ.
ಪ್ರತಿಯೊಬ್ರು ಎಮ್ ಎಲ್ ಎಗಳು ಮನೆಗೆ ಹೋದಾಗ ನಮ್ಗೆಲ್ಲರಿಗೂ ನಮ್ಮ ಗುರುಗಳ ಮುಂದೆನೆ ಅವರು ಏನಂತಂದ್ರು, ನಾವು ಈ ಸಲ ಅಧಿವೇಶನದಲ್ಲಿ ಧ್ವನಿ ಎತ್ತುತ್ತೀವಿ, ನಿಮ್ಮ ಜೊತೆಗಿರ್ತೀವಿ ಗುರುಜಿ ಅಂತ ಅವ್ರಿಗೆ ಅಂದಿದ್ರು. ನಾವೆಲ್ಲರೂ ಇದ್ರ ಪತ್ರದ ಮೂಲಕ ಅವರಿಗೆ ನಾವು ಮನವಿಯನ್ನ ಮಾಡ್ಕೊಂಡು ಬಂದಿದ್ವಿ. ಎಲ್ಲರೂ ಸೇರಿದ್ವಿ, ಎಲ್ಲರೂ ಪ್ರತಿಯೊಬ್ರು ಮನೆ ಮನೆಗೆ ಹೋಗಿದ್ವಿ, ಶಾಸಕರ ಮನೆ ಮನೆಗೆ ಹೋಗಿದ್ವಿ. ಪ್ರತಿಯೊಂದು ಮೀಡಿಯಾದವ್ರಿಗೂ ಇದು ಗೊತ್ತಿರುವಂತ ಸುದ್ದಿನೇ.
ಅಲ್ಲ ಮೇಡಮ್, ಈಗ ಅವ್ರು ಯಾರೂ ಮಾತಾಡಲಿಲ್ಲ. ಮುಂದಿನ ಹೋರಾಟ ಯಾವ ರೀತಿ ಚಳಿಗಾಲ ಅಧಿವೇಶನಕ್ಕೆ?
ಇವಾಗ ನಾವು ಪ್ರಶ್ನೆ ಮಾಡೋದು ನಮ್ಮ ಲಿಂಗಾಯತ್ ಪಂಚಮಸಾಲಿ ಸಮುದಾಯದಿಂದ ಆರಿಸಿ ಹೋದಂತ ಶಾಸಕರಿಗೆ ನಮ್ಮ ಪ್ರಶ್ನೆ ಇದು. ನಾವು ಅವ್ರನ್ನ ಈ ತರ ಅವ್ರು ಮಾಡ್ತಾ ಇರೋದನ್ನ ಖಂಡನೀಯ. ಅವ್ರು ಮಾಡ್ತಾ ಇರೋ ಈ ಇದೇನ್ ಚಟುವಟಿಕೆ ಇದೆ ಅಲ್ಲ, ಇದು ಖಂಡನೀಯ, ಆಕ್ಷ ಆಕ್ಷೇಪಾರ್ಹವಾದದ್ದು. ಯಾಕಂತಂದ್ರೆ ಇವರೆಲ್ಲರೂ ಲಿಂಗಾಯತ್ ಪಂಚಮಸಾಲಿಗಳಿಗೆ ಮೋಸ ಮಾಡ್ತಾ ಇದ್ದಾರೆ ಎಲ್ಲರೂ ಎಮ್ ಎಲ್ ಎಗಳು.
ಎಮ್ ಎಲ್ ಎಗಳು.
ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಎಲ್ಲರಿಗೂ ನಾವು ನಿಮ್ಮೊಂದಿಗೆ ಇದ್ದೀವಿ, ನಿಮ್ಗೆ ಏನ್ ಬೇಕೋ ಅದನ್ನ ನಾವು ಮಾಡ್ತೀವಿ ಅನ್ನೋ ಆಶ್ವಾಸನೆ ಕೊಟ್ಟು ಗೆದ್ದು ಬಂದಿದ್ದಾರೆ.
ಬಟ್ ಅಲ್ಲಿ ಅಧಿವೇಶನದಲ್ಲಿ ಧ್ವನಿ ಎತ್ತಲಿಲ್ಲ.
ಈಗ ಸರ್ಕಾರ ಎಲ್ಲರೂ ಏನಂತಾರೆ, ಬಿಜೆಪಿ ಸರ್ಕಾರ ಇದ್ದಾಗ ಹೋರಾಟ ಮಾಡಿದ್ರು, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹೋರಾಟ ಮಾಡ್ತಾ ಇಲ್ಲ ಅಂತ ಅವರು ಧ್ವನಿ ಎತ್ತಾ ಇದ್ದಾರೆ. ಎಲ್ಲರೂ ಪಂಚಮಸಾಲಿಗಳಿಗೆ ಇದು ಅರ್ಥ ಆಗ್ಬೇಕು, ಇದು ಯಾವ ಸರ್ಕಾರದ ಧೋರಣೆ ಅಲ್ಲ, ಇದು ಪಂಚಮಸಾಲಿಗಳಿಗೆ ಅಷ್ಟೇ ಮೀಸಲಾತಿ ಬಗ್ಗೆ ನಾವು ವಿಚಾರ ಮಾಡ್ತಾ ಇದ್ವಿ. ಇದರಿಂದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ, ಮುಂದೆ ಬರುವಂಥ ಜನ್ರೇಷನ್ಗೆ ಹೆಲ್ಪ್ ಆಗುತ್ತೆ. ಟೂ ಎ ಮೀಸಲಾತಿಯಿಂದ ತುಂಬಾ ತುಂಬಾ ಲಾಭಗಳಿದ್ದಾವೆ. ಇದ್ರ ಬಗ್ಗೆ ಎಲ್ಲ ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಅದೇ ನಮ್ಮ ಕಡೆ ನಾವ್ ಇದನ್ನ ತುಂಬಾ ಖಂಡಿಸ್ತೀವಿ.
ಮುಂದಿನ ದಿನ ಯಾವ ರೀತಿ ಇರುತ್ತೆ ಮೇಡಮ್ ಹೋರಾಟ?
ಇದನ್ನ ಉಗ್ರ ಹೋರಾಟಕ್ಕೆ ಇದು ತಲುಪತ್ತೆ. ಯಾಕಂತಂದ್ರೆ ನಾವು ಇಷ್ಟು ದಿವಸ ಶಾಂತಿಯುತವಾಗಿ ನಾವು ಮಾಡ್ತಾ ಬಂದ್ವಿ ಹೋರಾಟವನ್ನ. ಇನ್ನು ಇದ್ರದ್ದು ರೂಪರೇಷೆಗಳು ತುಂಬಾ ವಿಭಿನ್ನವಾಗಿರುತ್ತೆ.
ಓಕೆ
ಎಲ್ಲರೂ ಇದನ್ನ ಫೇಸ್ ಮಾಡ್ಲೇಬೇಕಾಗತ್ತೆ.
ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.